ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ವತಿಯಿಂದ 2024-25ನೇ ಸಾಲಿನ ಮುಂಗಾರು ಹಂಗಾಮಿಗೆ ಹಿಪ್ಪರಗಿ ಯೋಜನೆ ಅಡಿಯಲ್ಲಿ ಬರುವ ಕರಿಮಸೂತಿ ಸಹ ನೀರಾವರಿ ಯೋಜನೆ 1 ಮತ್ತು 2ನೇ ಹಂತ ಸಾವಳಗಿ ತುಂಗಳ ಏತ ನೀರಾವರಿ ಯೋಜನೆಯ ಯಂತ್ರಗಳಿಗೆ ಪೂಜೆ ಸಲ್ಲಿಸುವುದರ ಮುಖೇನ ಇಂದು ಮುಂಜಾನೆ ಮಾಜಿ ಉಪಮುಖ್ಯಮಂತ್ರಿ ಅಥಣಿ ಶಾಸಕ ಲಕ್ಷ್ಮಣ ಸವದಿ ಚಾಲನೆ ಕೊಟ್ಟಿದ್ದಾರೆ.
ವಿಶ್ವಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮೋ ದೇವೇ ಮಹಾದೇವೇ ಶಿವಾಯ ಸದಂ ನಮಃ. ಪ್ರಕೃತಿ ಭದ್ರಾಯ ನೇತಾ ಪನತಾಭ್ಯೋ ನಮೋ ನಮಃ. ಶಾಂತಿ ತುಷ್ಟಿ ಪುಷ್ಟಿ ಗಣಪತಿರ್ದೇವತಾ. ಶ್ರೀಮನ್ನಮಸ್ತುಭ್ಯಂ. ಪಾತಾ ವಿಘ್ನಾಚಿ ನಿರಭಿ ಪರಭಿ ಪ್ರೇಮ್ ಕೃಪಾದಯಾಚಿ ಸರ್ವಾಂಗಿ ಸುಂದರ ಪುಟಶಿಂಧೂರಾಚಿ ಕಂಠಿ ಝಳಕೆ ಮಾರ್ ಮುಕ್ತಾ ಫಳಾಂಚಿ. ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ. ದರ್ಶನ ಮಾತ್ರೆ ಮಾನಸ ಮಾತ್ರೆ ಮಾನ ಕಾಮನಾ ಪೂರ್ತಿ. ಜಯ ದೇವ ಜಯ ದೇವ. ರತ್ನ ಖಚಿತ ಫರ ತುಜ ಗೌರಿ ಕುವರ ಚಂದನಾಚಿ ಓಠಿ ಕುಂಕುಮ ಕೇಶರ ಹಿರೆ ಜಡಿತ ಮುಕುಟ ಶೋಭतो भारा ऋणझणते नूपुरे चरणी घागरिया. जय देव जय देव जय मंगलमूर्ती. दर्शन मात्रे मानस स्मरणे मात्रे मान कामनापूर्ती. जय देव जय देव. लंबोदर पीतांबर फणिवर वंदना सरळ सोंड वक्र तुंड त्रिनयना दास रामाचार वटपाहे सदना संकष्टी पावावे निर्वाणी रक्षावे सुरवर वंदना. जय देव जय देव जय मंगलमूर्ती. दर्शन मात्रे मानस कामना पूर्ती. जय देव जय देव. त्रिगुणात्मक त्रिमूर्ती दत्त हा जाणा त्रिगुणी अवतार त्रैलोक्य राणा नीती नीती शब्द न हे अनुमाना जन योग समाधी न के ध्याना. जय देव जय देव जय श्री गुरुदत्ता. आरती ओवाळित हरली भवचिंता. जय देव जय देव. सबाह अभ्यंतरी तू एक दत्त अभंगाची कळेल ही मात पराही परतले कैंचा हेत जन्म मरणाचा पुरलास्य अंत. जय देव जय देव जय श्री गुरुदत्ता. आरती ओवाळू हरली भवचिंता. जय देव जय देव. दत्त येऊनी उभा टाक.
ತಾಲೂಕಿನ ಹಲ್ಯಾಳ ಗ್ರಾಮದಲ್ಲಿ ಇರುವಂತಹ ಶಿವಲಿಂಗೇಶ್ವರ ಮಠಿಯಲ್ಲಿ ಇರುವ ಎರಡನೇ ಜಾಕ್ವೆಲ್ನಲ್ಲಿ ವಿದ್ಯುತ್ ಪಂಪ್ಗಳಿಗೆ ಪೂಜೆ ಸಲ್ಲಿಸಿ ಚಾಲನೆ ಕೊಟ್ಟು ಮಾತನಾಡಿದರು. ವರ್ಷ ಜುಲೈ 18ರಂದು ಚಾಲನೆ ನೀಡಲಾಗಿತ್ತು. ಆದರೆ ಈ ಬಾರಿ ಪ್ರತಿ ವರ್ಷಕ್ಕಿಂತ ಮುಂಚಿತವಾಗಿ ಜೂನ್ 17ರಂದು ಒಂದು ತಿಂಗಳು ನೀರು ಹರಿಸಲಾಗ್ತಾ ಇದೆ. ವ್ಯರ್ಥವಾಗಿ ಹರಿದು ಹೋಗೋ ನೀರನ್ನ ಕೆರೆ ಹಳ್ಳಗಳಿಗೆ ಹರಿಸುವ ಮೂಲಕ ಕೆರೆ ಕಟ್ಟೆಯನ್ನ ತುಂಬೋದ್ರ ಜೊತೆಗೆ ಭೂಮಿಯಲ್ಲಿ ನೀರಿನ ಮಟ್ಟವನ್ನ ಹೆಚ್ಚಿಸಲು ಅನುಕೂಲವಾಗುತ್ತೆ. ತಾವು ಬದುಕೋದ್ರ ಜೊತೆಗೆ ಇತರರನ್ನ ಬದುಕಿಸಲು ರೈತರು ಸಹಕರಿಸಬೇಕು. ಆರಂಭಿಕ ರೈತರು ಕೊನೆಯ ರೈತರಿಗೆ ನೀರು ತಲುಪಿಸಲು ಸಹಕಾರ ನೀಡಬೇಕು ಅಂತ ಕೋರಿದ್ದಾರೆ. ಅತಿ ಶೀಘ್ರವಾಗಿ 9 ಕೆರೆಗಳಿಗೆ ನೀರು ತುಂಬುವ ಯೋಜನೆಗೆ ಚಾಲನೆ ನೀಡಲಾಗುತ್ತೆ. ಅದೇ ರೀತಿ ಕೊಟ್ಟಲಗಿ ಏತ ನೀರಾವರಿಯನ್ನ 24 ತಿಂಗಳ ಒಳಗಾಗಿ ಪೂರ್ಣಗೊಳಿಸಬೇಕಾಗಿದ್ದು, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಚಾಲನೆ ಕೊಟ್ಟಿದ್ದು ಶೀಘ್ರವಾಗಿ ಆರಂಭಿಸಲಾಗುತ್ತೆ ಎಂದರು. ರೈತ ಸಂತೋಷದಿಂದಿದ್ರೆ ನಾಡು ಸಂತೋಷವಾಗಿರಲು ಸಾಧ್ಯ. ನಾಡಿಗೆ ಅನ್ನ ಹಾಕುವ ರೈತನಿಗೆ ನೀರು ನೀಡಿದ್ರೆ ನಾಡಿಗೆ ಅನ್ನ ನೀಡುತ್ತಾನೆ. ಈ ಹಿನ್ನೆಲೆ ಇಂದು 2024-25ನೇ ಸಾಲಿನ ಮುಂಗಾರು ಹಂಗಾಮಿಗೆ ಕಾಲುವೆಗಳಿಗೆ ನೀರನ್ನು ಹರಿಸಲಾಗ್ತಾ ಇದೆ. ಕೃಷ್ಣಾ ನದಿಯಲ್ಲಿ ನೀರಿನ ಹರಿವಿನ ಪ್ರಮಾಣವನ್ನ ಪರಿಗಣಿಸಿ ನೀರನ್ನ ಹರಿಬಿಡಲಾಗ್ತಾ ಇದೆ. ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ನದಿಯಲ್ಲಿ ನೀರಿನ ಹರಿವಿನ ಲಭ್ಯತೆ ಮತ್ತು ವಿದ್ಯುತ್ ಶಕ್ತಿಯ ಲಭ್ಯತೆಗೆ ಅನುಗುಣವಾಗಿ ನೀರನ್ನ ಹರಿಸಲಾಗುತ್ತೆ. ಕಾಲುವೆಯಲ್ಲಿ ಹರಿಸುವ ನೀರನ್ನ ಅಚ್ಚುಕಟ್ಟು ಪ್ರದೇಶದಲ್ಲಿ ಬರುವ ರೈತರು ಪ್ರತಿಯೊಬ್ಬರು ಕೂಡ ಸಹಕರಿಸಿಕೊಂಡು ನೀರನ್ನು ಉತ್ತಮವಾಗಿ ಬಳಕೆ ಮಾಡಿಕೊಳ್ಳಲು ಕೋರಿದ್ದಾರೆ. ನೀರನ್ನ ಅನಾವಶ್ಯಕವಾಗಿ ಪೋಲು ಮಾಡುವುದನ್ನು ನಿರ್ಬಂಧಿಸಲಾಗಿದೆ. ಕಾಲುವೆಗೆ ನೀರನ್ನ ಹರಿಸುವ ಅವಧಿಯಲ್ಲಿ ಖಾಸಗಿಯಾಗಿ ಪಂಪು ಮತ್ತು ಪೈಪುಗಳ ಮೂಲಕ ನೀರನ್ನ ಎತ್ತುವುದು, ಕಾಲುವೆಗೆ ಅಡ್ಡ ಕಟ್ಟುವುದು ಅನಧಿಕೃತವಾಗಿ ಕಾಲುವೆಗಳಿಗೆ ಹಾನಿ ಉಂಟು ಮಾಡಿದೆ. ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತ ಹೇಳಿದ್ದಾರೆ.
ಹಂಗಾಮದ ಪ್ರಾರಂಭೋತ್ಸವದ ಪಾವನ ಸಾನ್ನಿಧ್ಯವನ್ನು ಅಲಂಕರಿಸಿರ್ತಕ್ಕಂಥ ಇದರಲ್ಲಿ ಪ್ರತಿ ಸಲ ನಾವು ಅದನ್ನ ವಿಘ್ನೇಶ್ವರನ ಪೂಜೆ ಮಾಡಿಕೊಂಡು ಸುಮಾರು 4, 4.5 ತಿಂಗಳವರೆಗೆ ಯಾವುದೇ ಕಷ್ಟ ಬರಬಾರದು ಅಂತ ಎಲ್ಲ ವಿಘ್ನವನ್ನ ನಿವಾರಣೆ ಮಾಡು ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಪೂಜಾ ಸಮಾರಂಭವನ್ನ ಏರ್ಪಾಡು ಮಾಡಿ ಇವತ್ತು ಇದಕ್ಕೆ ಚಾಲನೆ ಕೊಟ್ಟಿದ್ವಿ. ಬಹುಶಃ ಕಳೆದ ವರ್ಷ ನಾವು ಜುಲೈ ತಿಂಗಳ 18ನೇ ತಾರೀಕು ದಿವಸ ನಾವು ಪ್ರಾರಂಭ ಮಾಡಿದ್ವಿ. ಆದರೆ ಈ ವರ್ಷಕ್ಕ ದೇವರ ದಯದಿಂದ ಬೇಗ ನೀರು ಬರೋದ್ರಿಂದ ಇವತ್ತು ಜೂನ್ ತಿಂಗಳ 17ನೇ ತಾರೀಕನ್ನ, ಅಂದ್ರೆ ಒಂದು ತಿಂಗಳ ಮುಂಚಿತವಾಗಿ ಇವತ್ತು ದೇವರ ಕೃಪೆಯಿಂದ ಇದನ್ನ ನಾವು ಪ್ರಾರಂಭ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಸಿಕ್ಕಿದೆ. ಇದನ್ನ ಹೆಚ್ಚಿನ ಒಂದು ತಿಂಗಳು ನಮಗೆ ಅವಕಾಶ ಸಿಗೋದ್ರಿಂದ ಇದರ ಸದ್ಬಳಕೆಯನ್ನ ನಾವೆಲ್ಲರೂ ಕೂಡ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಎಲ್ಲ ರೈತರಲ್ಲಿ ಎಷ್ಟೇ ವಿನಂತಿ ಮಾಡ್ಕೋತೀನಿ, ನಾವು ಬದುಕಬೇಕು, ಇನ್ನೊಬ್ಬರಿಗೆ ಬದುಕಲಿಕ್ಕೆ ಅವಕಾಶವನ್ನ ಮಾಡಿಕೊಡುವಂತ ಸದ್ಗುಣವನ್ನ ನಮ್ಮೆಲ್ಲ ರೈತರು ಅದನ್ನ ಪಡ್ಕೋಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ನಾವು ಬದುಕೋದು ಇನ್ನೊಬ್ರು ಬದುಕಬೇಕು ಅನ್ನುವಂಥ ಮನೋಭಾವನೆ ಯಾಕೆ ಬರ್ಬೇಕಪ್ಪ ಅಂತಂದ್ರೆ, ನಾವು ಆರಂಭದಲ್ಲಿ ಇರ್ತಕ್ಕಂಥ ಎಲ್ಲ ರೈತರು ಹೆಚ್ಚಿನ ನೀರನ್ನು ತಗೊಂಡ್ರೆ ಕೊನೆಗಿರ್ತಕ್ಕಂಥ ರೈತರಿಗೆ ನೀರು ಸಿಗದೇ ಇರ್ತಕ್ಕಂಥದ್ದನ್ನ ಆಗಬಾರದು. ನಾವು ಬದುಕೋಣ ಮತ್ತು ಇನ್ನೊಬ್ಬರಿಗೆ ಬದುಕಲಿಕ್ಕೆ ಅವಕಾಶವನ್ನ ಮಾಡಿಕೊಡುವಂತ ಸದ್ಗುಣವನ್ನ ನಾವು ನೀವೆಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಹಲ್ಯಾಳ ಯಾತ ನೀರಾವರಿ ಯೋಜನೆಯನ್ನ ಹಂಗಾಮಿ ಇವತ್ತು ನಾವು ಪ್ರಾರಂಭ ಮಾಡಿದ್ವಿ. ಇನ್ನು ಆಗಸ್ಟ್ ತಿಂಗಳದೊಳಗ ಜಿಂಜುರುವಾಡ ಮುಂದಿರ್ತಕ್ಕಂಥ ಏನು 9 ಕೆರೆಗಳು ತುಂಬತಕ್ಕಂಥ ಯೋಜನೆ ಇದು, ಅದು ಆಗಸ್ಟ್ ತಿಂಗಳಲ್ಲಿ ಪೂರ್ಣ ಮಾಡಿ ಆಗಸ್ಟ್ ಕೊನೆಯ ತಿಂಗಳಲ್ಲಿ ಆ ಯೋಜನೆಯನ್ನು ಕೂಡ ಪ್ರಾರಂಭ ಮಾಡಿದ್ರೆ ಬಹುಶಃ ಅದು ಅಡಳಟ್ಟಿ ಹಿಡ್ಕೊಂಡು ಅನೇಕ ಕೆರೆಗಳು ತುಂಬತಕ್ಕಂಥ ಯೋಜನೆ ಕೂಡ ಅದು ಆಗುತ್ತೆ. ಅದರ ಸದುಪಯೋಗವನ್ನು ಕೂಡ ನಾವು ಮಾಡಿಕೊಳ್ಳೋಣ. ಅದಾದ ಮೇಲೆ ಮುಂದಿನ 24 ತಿಂಗಳ ಅವಧಿ ಒಳಗಾಗಿ ನಮ್ಮ ಕೊಟ್ಟಲಗಿ ಅಮಾಜೇಶ್ವರಿ ಯೋಜನೆಯನ್ನ ಅದನ್ನು ಕೂಡ ಚಾಲನೆ ಕೊಡುವಂತ ಕೆಲಸವನ್ನು ನಾವು ಮಾಡೋಣ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬಂದು ಅದಕ್ಕೆ ಸುಮಾರು 1500 ಕೋಟಿ ರೂಪಾಯಿಗಳನ್ನ ಆಡಳಿತಾತ್ಮಕ ಮಂಜೂರಾತಿ ಕೊಟ್ಟು ಹಣ ಮಂಜೂರು ಮಾಡಿ ಈಗಾಗಲೇ ಆ ಕಾರ್ಯಕ್ಕೆ ಚಾಲನೆ ಕೂಡ ಕೊಟ್ಟಿದ್ದಾರೆ. ಬಹುಶಃ ಒಂದು ತಿಂಗಳದೊಳಗಾಗಿ ಅಲ್ಲಿಯೂ ಕೂಡ ಪೈಪ್ಲೈನ್ ಕೆಲಸ ಪ್ರಾರಂಭ ಆಗುತ್ತೆ. ಇವತ್ತೇನು ನಾವು ಕಿನಾಲ್ ಮುಖಾಂತರ ಇದನ್ನ ಯೋಜನೆಯನ್ನು ಮಾಡಿದ್ವಿ, ಅದನ್ನ ಮಾರ್ಪಡಿಸಿ ಒಂದು ಕಡೆನೂ ಕಿನಾಲ್ ಇಲ್ಲದೇನೆ ಪ್ರತಿಯೊಬ್ಬ ರೈತನ ಹೊಲಗಳಿಗೆ ಪೈಪ್ಲೈನ್ ಮುಖಾಂತರ, ಚೇಂಬರ್ ಮುಖಾಂತರ ನೀರು ಸಿಗುವಂತದ್ದು ಆಗುತ್ತೆ. ಅದರಿಂದ ನೀರು ಕೂಡ ವ್ಯರ್ಥ ಆಗಲ್ಲ ಮತ್ತು ಪ್ರತಿಯೊಬ್ಬ ರೈತನ ಸರ್ವೆ ನಂಬರ್ಗಳಿಗೆ ಏಕಕಾಲಕ್ಕೆ ನೀರು ಸಿಗುವಂತ ಒಂದು ವಿನೂತನವಾಗಿರ್ತಕ್ಕಂಥ ಯೋಜನೆಯನ್ನ ಇವತ್ತು ಅದನ್ನ ನಾವು ಚಾಲನೆಯನ್ನ ಕೊಟ್ಟಿದ್ದೀವಿ. ಅದು ಭಗವಂತನ ದಯದಿಂದ ಅದು ಎಲ್ಲ ವಿಘ್ನಗಳ ಬರದಾಗೆ ಸುಮಾರು 24 ತಿಂಗಳಲ್ಲಿ ಅದನ್ನ ಮುಗಿಸ್ಬೇಕು ಅಂತಕ್ಕಂಥ ಏನು ನಾವು ಗುರಿಯನ್ನು ಹಾಕೊಂಡಿದ್ದೀವಿ. ಆ ಗುರಿಯನ್ನು ಮುಟ್ಲಿಕ್ಕೆ ಗುರುವಿನ ಆಶೀರ್ವಾದ ಮತ್ತು ಭಗವಂತನ ಆಶೀರ್ವಾದ ನಮ್ಮೆಲ್ಲರಿಗೂ ಕೂಡ ಸಿಗಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾವು ವೈಯಕ್ತಿಕವಾಗಿ ಯಾರಿಗೂ ಕೂಡ ಈ ಒಂದು ಆಹ್ವಾನವನ್ನು ಕೊಟ್ಟದೇ ಇದ್ರೂ ಸಹಿತ ಕೇವಲ ಮಾಧ್ಯಮದ ಮುಖಾಂತರ ಆ ಒಂದು ಆಹ್ವಾನವನ್ನ ಸ್ವೀಕಾರ ಮಾಡಿಕೊಂಡು ಇದು ನಮ್ಮ ಯೋಜನೆ, ನಮ್ಮ ಕಾರ್ಯಕ್ಕೆ ನಾವು ಹೋಗೋಣ.
ಈ ವೇಳೆ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ ಕೌಲಗುಡ್ಡ ಹಣಮಾಪುರದ ಅಮರೇಶ್ವರ ಮಹಾರಾಜರು ಮಾತನಾಡಿ, ರೈತರು ಪರಿಸರ ಸಂರಕ್ಷಣೆಯ ಜೊತೆಗೆ ನಿಸರ್ಗ ಸಂರಕ್ಷಿಸಬೇಕು, ಜೊತೆಗೆ ನೀರನ್ನು ಪೋಲು ಮಾಡದೆ ಸಮರ್ಪಕವಾಗಿ ಬಳಸಿಕೊಂಡು ಭೂಮಿ ರಕ್ಷಣೆ ಜೊತೆಗೆ ಪರಿಸರ ಸಂರಕ್ಷಣೆಗೆ ಒತ್ತು ನೀಡಬೇಕು ಅಂತ ಹೇಳಿದ್ದಾರೆ. ಪೂಜ್ಯರು ಆದ ಹೊನ್ನವಾಡದ ಬಾಬುರಾವ್ ಮಹಾರಾಜರು ಮಾತನಾಡಿ, ರೈತರು ಸಮರ್ಪಕವಾಗಿ ಒಕ್ಕಲುತನ ಕಾರ್ಯಕ್ಕೆ ಪೂರಕವಾದ ನೀರನ್ನ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ಈ ವೇಳೆ ಅಥಣಿ ವೃತ್ತದ ಸೂಪರಿಂಟೆಂಡಿಂಗ್ ಎಂಜಿನಿಯರಿಂಗ್ ಪ್ರವೀಣ್ ಹುಣಸೆಕಟ್ಟಿ, ಕಾಂಗ್ರೆಸ್ ಮುಖಂಡರು ಆದ ಸದಾಶಿವ ಬುಟಾಳಿ, ಗಜಾನನ ಮಂಗಸುಳಿ, ಶಿವು ಗಡ್ಡಾಪುರ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುರೇಶ್ ಮಾಯನವರ್, ರಘುನಾಥ ದೊಡ್ಡ ನಿಂಗಪ್ಪಗೋಳ, ಶಾಂತು ನಂದೇಶ್ವರ, ಅಶೋಕ ಮಗದುಂ, ಶಿವಾನಂದ ದಿವಾನಮಳ, ರಾಮನಗೌಡ ಪಾಟೀಲ್ ಸೇರಿ ಮತ್ತಿತರರು ಹಾಜರಿದ್ದರು. ಪಿರುನಂದೇಶ್ವರ, ಬಂಗಾರದ ಗಣಿ ನ್ಯೂಸ್, ಅಥಣಿ.
ಸಾಧ್ಯ ಆಗ್ತದ, ಮತ್ತೆ ಮೇಘರಾಜನ ಆಹ್ವಾನ ಆಗ್ತದ. ನಾವೇನ್ ಮಾಡಿದ್ವಿ ಅಂತಂದ್ರೆ ನೀರ್ ಬೇಕು, ಮಳೆ ಬೇಕಂತಕ್ಕಂಥ ವಿಚಾರಕ್ಕೆ ಬಿದ್ದಿದ್ವಿ. ಆದ್ರೆ ಮಳೆ ಎದರಿಂದ ಆಗ್ತದ, ಮಳೆ ಆದ್ರೆ ನೀರ್ ಎದರಿಂದ ಬರ್ತಾ ಅಂತಕ್ಕಂಥ ಪರಿಕರ ನಮ್ಗೆ ಇಟ್ಕೊಂಡಿಲ್ಲ. ನಮಗೆಲ್ಲ ಹೊಲ ಹೆಚ್ಚಿಗೆ ಬೇಕಾಗಿತ್ತು, ಹೊಚ್ಚಿಗೆ ಬೇಕಾಗಿತ್ತು ತಿಳ್ಕೊಂಡು ಒಂದು ಬದಿನೊಳಗೆ ಗಿಡ ಉಳಿಲಾರ್ದಂಗೆ ಎಲ್ಲ ಕಡದ ಹಾಳು ಮಾಡತಕ್ಕಂಥ ಪ್ರಕೃತಿಗೆ ನಾವು ಬಂದ್ಬಿಟ್ಟಿದೀವಿ. ಆದ್ರೆ ಪ್ರಕೃತಿ ಉಳಿತಂದ್ರ, ನಿಸರ್ಗ ಉಳಿತಂದ್ರೆ ಏನೆಲ್ಲ ಸಾಧಿಸ್ಲಿಕ್ಕೆ ಬರ್ತದ ಅಂತ ನಿಸರ್ಗ ಉಳಿಬೇಕು, ನಮ್ ರೈತ ಉಳಿಬೇಕಂತಕ್ಕಂಥ ಕಲ್ಪನೆ ಇಟ್ಕೊಂಡು ಬಹುತೇಕ ನಿನ್ನೆ ದಿವಸ ಶಾಸಕರು ಹೇಳಿದ್ರು, ನಾನು ಇಂಚಿಗೇರ್ಗೆ ಹೋಗ್ಬೇಕಾಗಿತ್ತು, ಮುಖ್ಯಮಂತ್ರಿ ಬರುವಂತ ಸಂದರ್ಭ. ಆದ್ರೆ ಮೊದಲು ಮನೆ ದೇವರನ್ನ, ಮೊದಲು ಮನೆಯನ್ನ ಗೆಲ್ಲು, ಆಮೇಲೆ ಮಾರುಗೆಲ್ಲು ಅಂತಕ್ಕಂಥ ವಿಚಾರ ಹೇಳಿದಾಗ ನನ್ನ ಕ್ಷೇತ್ರದ ಜನರ ಕುಂದಕೊರತೆಗೆ ನಾನು ಮೊದಲು ಸ್ಪಂದಿಸ್ತೇನೆ, ಆಮೇಲೆ ಹೊರಗಿನ ಕಾರ್ಯ ಅಂತಕ್ಕಂಥ ವಿಚಾರ ಇಟ್ಕೊಂಡಾಗ ನಾವು ಹೆಮ್ಮೆ ಪಡಬೇಕು ಪುಣ್ಯಾತ್ಮರೇ. ಅದಕ್ಕೆ ನಿಮಗೆ ಸಿಕ್ಕಿರ್ತಕ್ಕಂಥ ಅವಕಾಶ ಒಂದು ತಿಂಗಳು ಮುಂಚಿತವಾಗಿ ನಿಮಗೆ ನೀರು ಕೊಡ್ತಾ ಇದ್ದಾರೆ. ಆ ನೀರನ್ನ ನೀವು ಬಳಸ್ಕೊರಿ, ಮತ್ತೆ ಪ್ರಾಮಾಣಿಕವಾಗಿ ಮುಂದಿನ ಜನರಿಗೆ ಕೊಡ್ತಕ್ಕಂಥ ಒಂದು ಸರ್ವಾಂಗೀಣ ಕೆಲಸವನ್ನು ಮಾಡಿದಾದ್ರ ಪುಣ್ಯಾತ್ಮರೇ ಎಲ್ಲರನ್ನೂ ಬಳಸಲಿ ಬರ್ತದ. ಅದಕ್ಕೆ ಹೇಳ್ತಾರೆ ಪುಣ್ಯಾತ್ಮರೇ, ನೀನು ಬದುಕು, ಇನ್ನೊಬ್ಬರನ್ನು ಬದುಕಿಸುವಂತಕ್ಕಂಥ ಮಂತ್ರ ನಾವೆಲ್ಲ ಪರಿಪಾಲನೆ ಮಾಡ್ಬೇಕು. ನಾನೊಬ್ಬನೇ ಬದುಕಿದ್ರೆ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ಒಂದು ಇಸ್ಕೋರ್ ಸಂಕಲ ಒಂದು ಮಾತ ಬರೀತಾನೆ, ಜಗವೆಲ್ಲ ನಗುತ್ತಿರಲಿ ಜಗದಳುವ ನನಗಿರ್ಲಿ ತಿಳ್ಕೊಂಡು. ಆ ಜಗ ಎಲ್ಲ ನಕ್ಕೋತಿತ್ತಂದ್ರ ನನ್ನವ್ರನ್ನ ಎತ್ಕೊಳ್ತಕ್ಕ ಏನು ಸಾಧ್ಯ ಇಲ್ಲ, ಸಾಧ್ಯ ಆಗೋದಿಲ್ಲ. ಅಕಸ್ಮಾತ್ ಜಗ ಅಳೋ ಕಾಲಕ್ಕೆ ನಾನೊಬ್ಬನೇ ಜಗತ್ತನ್ನು ಎತ್ಕೊಳ್ಳಿಕ್ಕೆ ಬರುದಿಲ್ಲ. ಹಂಗ ಜಗತ್ತಿನ ಜನರೆಲ್ಲ ಸುಖಿಗಳಾಗ್ಬೇಕಾದ್ರೆ, ಸುಭಿಕ್ಷತೆ ಎನ್ಬೇಕಾಗಿತ್ತಂದ್ರ ನಿಮ್ ಪಾತ್ರ ಬಹಳ ದೊಡ್ಡದದ. ಶಾಸಕರು ಇವತ್ತು ಹೇಳಿದ್ರು ಕಡ್ಡಾಯವಾಗಿ ನೀವು ನೀರ್ ಬಿಡ್ರಿ ಅಂತ ಹೇಳಿದ್ರು. ಕಾಲುವೆ ಮುಖಾಂತರ ನೀರ್ ಹರಿಸ್ತಕ್ಕಂಥ ಸೌಲಭ್ಯಗಳನ್ನ ತಂದು ಕೊಟ್ರು. ನಿಮ್ ಮನೆಗೆ, ನಿಮ್ ಹೊಲಗಳಿಗೆ ಪೈಪ್ಲೈನ್ ಮುಖಾಂತರ, ಚೇಂಬರ್ ಮುಖಾಂತರ ನೀರ್ ಕೊಡ್ತಕ್ಕಂಥ ದೊಡ್ಡ ಸಾಹಸ ಮಾಡ್ತಕ್ಕಂಥದನ್ನ ತಾವು ಕೂಡ ಗಮನಿಸ್ತಾ ಇದ್ರಿ. ಅಂತ ನೀರನ್ನ ನಿಮ್ ಹೊಲಗದ್ದೆಗೆ ಬಂದಾಗ ಬಹಳ ಜನ ಏನ್ ಮಾಡಿರಿ ಅಂತ ಕೇಳಿದ್ರೆ, ಹೊಲಸಾಲ್ ದಂಡಿ ರೈತರೆಲ್ಲ ತಪ್ಪು ತಿಳ್ಕೊಬೇಡ್ರಿ, ನೀರ ಇಲ್ಲಿ ಕಬ್ಬಿಗೆ ಹೆಚ್ಚಿ ಬಿಡ್ತೀರಿ, ಎಲ್ಲ ನೀವು ಹತ್ತಿರಾಗಿರ್ತೀರಿ. ಆ ನೀರ್ ಕಬ್ಬಿನ ಹಾಸಿ ಹರಿದು ಮತ್ತೆ ಎಲ್ಲಿ ಹೋಗ್ತದೋ, ರಸ್ತೆಗೆ ಹೋಗ್ತದೋ ಗೊತ್ತಿಲ್ಲ. ಅದಕ್ಕೆ ನಿಮ್ ಜವಾಬ್ದಾರಿ ಅಂತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಮುಂದಿನ ಪೀಳಿಗೆಗೆ ಭೂಮಿ ಉಳಿಬೇಕಾಗಿತ್ತಂದ್ರೆ, ಭೂಮಿನ ಕೂಡ ಫಲವತ್ತತೆ ಉಳಿಬೇಕಾಗಿತ್ತಂದ್ರ ನಾವೇನ್ ಮಾಡ್ಬೇಕು, ಅಷ್ಟೇ ಪ್ರಾಮಾಣಿಕವಾಗಿ ನೀರನ್ನು ಬಳಸ್ತಕ್ಕಂಥದ್ದು. ಅದಕ್ಕೆ ಆರಂಭಕ್ಕೊಂದು ಮಾತಾಡಿನಿ, ಸಕಲ ಕುಲಕ್ಕೆ ಜಲವೇ ತಾಯಿಯಲ್ಲ ಅಂತಕ್ಕಂಥ ಮಾತನ್ನು, ಕನಕರ ಸಂದೇಶವನ್ನ ನಾವೆಲ್ಲ ಅರಿತುಕೊಂಡು ನಾವು ಬದುಕೋಣ, ಇನ್ನೊಬ್ಬರನ್ನ ಬದುಕಿಸೋಣ ಅಂತಕ್ಕಂಥ ಆಲೋಚನೆಗೆ ನಾವೆಲ್ಲರೂ ಬರೋಣ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರಿಗೂ ಪುಣ್ಯಾತ್ಮರಿ ಹೆಜ್ಜೆ ಹೆಜ್ಜೆಗೆ ಒಂದು ಶೈಕ್ಷಣಿಕ ರಂಗ ಇರ್ಬೋದು, ಪುಣ್ಯಾತ್ಮರೇ ನಿಮ್ದು ಸಹಕಾರಿ ರಂಗ ಇರ್ಬೋದು, ರೈತ ಕ್ಷೇತ್ರ ಇರ್ಬೋದು. ಬಹುತೇಕ ಮೊನ್ನೆ ಆರಂಭಕ್ಕೆ ಶಾಸಕರು ಹೇಳಿದ್ರು, ಒಂದು ಕೇಂದ್ರೀಯ ವಿದ್ಯಾಲಯ ನಾನು ಆರಂಭ ಮಾಡ್ಬೇಕಂತ ವಿಚಾರ ಮಾಡಿದ್ವಿ ಬುದ್ಧಿ ಚಂದ್ರ ಅವನ ಮನೆಗೆ ಹೋದಂತ ಸಂದರ್ಭ. ಇವತ್ತು ಮನುಷ್ಯ ಪುಣ್ಯಾತ್ಮರ ಸರ್ವಾಂಗೀಣ ಅಭಿವೃದ್ಧಿ ಎದರಿಂದ ಆಗ್ತಾನೆ ಅಂತ ಕೇಳಿದ್ರೆ ಶಿಕ್ಷಣ ಅಂತಕ್ಕಂಥದ್ದು. ಒಬ್ಬ ಶ್ರೀಮಂತನ ಮಗ ಎಲ್ಲಿ ಹೋಗಿ ಓದ್ತಾನ, ಎಲ್ಲೋ ಕೂಡ ಅವನಿಗೆ ಹಣದ ಅವಶ್ಯಕತೆ ಇರ್ತದೆ, ಅನುಕೂಲ ಇರ್ತದೆ, ಓದ್ತಾನ. ಆದ್ರೆ ಪುಣ್ಯಾತ್ಮರ ಬಡವನ ಮಕ್ಕಳು ಓದ್ಬೇಕಾದ್ರೆ, ರೈತನ ಮಗ ಓದಬೇಕಾಗಿದ್ರ
ಆರಾಧ್ಯ ಪ್ರಾಪ್ತ ಸ್ಮರಣೆ ಗುರುದೇವರನ್ನು ಸ್ಮರಿಸಿಕೊಂಡು, ಆರಾಧ್ಯ ತಂದೆ ಅಮೋಘ ಸಿದ್ದೇಶ್ವರನಲ್ಲಿ, ಧರ್ಮದ ಒಡೆಯ ಬೀರೇಶ್ವರನಲ್ಲಿ, ಬಸವಾದಿ ಶಿವಶರಣರಲ್ಲಿ ಭಕ್ತಿಯಿಂದ ನಮಿಸಿ, ಜಗದ್ಗುರು ಸಿದ್ಧಾರೂಢ ಮೊದಲು ಮಾಡಿಕೊಂಡು ಈ ನಾಡಿನ ಎಲ್ಲ ದಾರ್ಶನಿಕರು ಸ್ಮರಣೆ ಮಾಡಿ, ಶತಮಾನದ ಸಂತರು, ಯುಗ ಪುರುಷರು, ನಿರಂತರವಾಗಿ ಪ್ರಕೃತಿ ಮತ್ತು ಭೂಮಿಯನ್ನ ಉಳಿಸುವ ಸಲುವಾಗಿ ಬಹಳ ಅಪೂರ್ವವಾಗಿರ್ತಕ್ಕಂಥ ಚಿಂತನೆಯ ಗೈದಿರ್ತಕ್ಕಂಥ ಪರಮಪೂಜ್ಯ ಜ್ಞಾನಯೋಗಿ ಗುರುದೇವರನ್ನ ಸ್ಮರಿಸಿಕೊಂಡು ಶಿವಯೋಗಿಗಳು ಕೂಡ ನಮಿಸಿ, ಇವತ್ತು 2024 ಮತ್ತು 25ನೇ ಸಾಲಿನ ಕಾಲುವೆ ಮುಖಾಂತರ ರೈತರ ಗದ್ದೆಗಳಿಗೆ ನೀರನ್ನು ಹರಿಸ್ತಕ್ಕಂಥ ಈ ಶುಭ ಸಮಾರಂಭದ ವೇದಿಕೆಯ ಪಾವನ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂಥ ಪರಮಪೂಜ್ಯರು, ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಬಾಬುರಾವ್ ಶರಣರಲ್ಲಿ ಭಕ್ತಿಯಿಂದ ಶರಣಾರ್ಥಿಯನ್ನು ಸಲ್ಲಿಸಿ, ಈ ಭಾಗದ ಹಸಿರು ಕ್ರಾಂತಿಯ ಹರಿಕಾರರು, ಸಹಕಾರಿ ರಂಗದ ಭೀಷ್ಮರು, ಜನನಾಯಕರು, ಹಿಂದಿನ ಉಪಮುಖ್ಯಮಂತ್ರಿಗಳು, ಈಗಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನರಾಗಿರ್ತಕ್ಕಂಥ ಸವದಿ ಸಾಹೇಬರಲ್ಲಿ ಅತ್ಯಂತ ಭಕ್ತಿ ಶರಣಾರ್ಥಿಯನ್ನು ಸಮರ್ಪಣೆ ಮಾಡಿ, ಈ ಭಾಗದ ಹಿರಿಯರು, ಜನನಾಯಕರಾಗಿರ್ತಕ್ಕಂಥ ಸನ್ಮಾನರಾಗಿರ್ತಕ್ಕಂಥ ಬುಟಾಳೆ ಸಾವುಕಾರಲ್ಲಿ ಕೂಡ ಶರಣಗಳನ್ನ ಹೇಳಿ, ಈ ಭಾಗದ ಇನ್ನೊಬ್ಬರು ಹಿರಿಯರಾಗಿರ್ತಕ್ಕಂಥ ರಾಜಕಾರಣ ಆಗಿರ್ತಕ್ಕಂಥ ಸನ್ಮಾನ ಆಗಿರ್ತಕ್ಕಂಥ ಗಜಾನನ್ ಮಂಗಸೂಳಿಯವರಲ್ಲಿ ಕೂಡ ಶರಣಾರ್ಥಿಯನ್ನು ಹೇಳಿ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅವರಿವರೆನ್ನದೇ ಬಹಳ ಜನ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪ್ರಸಂಗ ಇರೋದ್ರಿಂದ ಎಲ್ಲರಿಗೆ ಭಕ್ತಿಪೂರ್ವಕ ಶರಣಗಳು ಹೇಳಿ, ಪಾಲ್ಗೊಂಡಿರ್ತಕ್ಕಂಥ ಪೂಜ್ಯ ರೈತ ಬಾಂಧವರೇ, ಮಾಧ್ಯಮ ಮಿತ್ರರೇ, ತಮಗೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಸಕಲ ಕುಲಕ್ಕೆ ಜಲವೇ ತಾಯಿ ಅಲ್ಲವೇ ಅಂತಕ್ಕಂಥ ಮಾತನ್ನು ಬರೀತಾ ಇದ್ದಾರೆ. ಬಹುತೇಕ ಇಲ್ಲೆಲ್ಲ ಸೇರಿರ್ತಕ್ಕಂಥ ಜನನಾಯಕರಲ್ಲಿ ನಾವು ಮಠಾಧೀಶರು ಬೇಡ್ಕೊಳ್ಳೋದು ಇಷ್ಟೇ, ನಮ್ಮ ರೈತರಿಗೆ ಅವಶ್ಯಕವಾಗಿರ್ತಕ್ಕಂಥ ನೀರನ್ನು ಕೊಡ್ರಿ, ಅವ್ರು ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಲೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ರಿ, ಅವ್ರಿಗೆ ವ್ಯವಸ್ಥಿತವಾಗಿರ್ತಕ್ಕಂಥ ವಿದ್ಯುತ್ತನ್ನು ಪೂರೈಕೆ ಮಾಡಿಕೊಟ್ರೆ ನಿಮ್ಮ ಸರ್ಕಾರಕ್ಕೆ ಸಾಲ ಕೊಡ್ತಕ್ಕಂಥ ನಮ್ಮ ರೈತರು ತಯಾರಾಗ್ತಾರ. ಅದಕ್ಕೆಲ್ಲ ಜವಾಬ್ದಾರಿ ಶ್ರೇಯಸ್ಸು ನಿಮಗೆ ಸಲ್ತೈತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ಇದ್ದೀನಿ. ಯಾಕಂದ್ರೆ ವಿಶೇಷವಾಗಿ ಜ್ಞಾನಯೋಗಿ ಸಿದ್ದೇಶ್ವರಪ್ಪಗಳು ಮಾತನ್ನು ಹೇಳಿದ್ರು, ಒಂದು ಬಗಸಿ ನೀರು ಜರ್ ನಮ್ಮ ಮಣ್ಣಿಗೆ ಕೊಟ್ರಿಂದ ಪುಣ್ಯಾತ್ಮರೇ ನೀವು ಮಡಿಯಲ್ಲಿ ಹಿಡಿಸಲಾರದಷ್ಟು ಕಾಳನ್ನು ನಮ್ಮ ರೈತರು ಕೊಡ್ತಾರಂತಕ್ಕಂಥ ಯೋಚನೆ ಹೇಳ್ತಿದ್ರು. ಅಂತ ಮಹಾನ್ ಕಾರ್ಯವನ್ನ ಬಹುತೇಕ ಇವತ್ತು ಒಂದು ತಿಂಗಳು ಮುಂಚಿತವಾಗಿ, ಈ ವರ್ಷ ಒಂದು ತಿಂಗಳು ಮುಂಚಿತವಾಗಿ ಆರಂಭಗೊಂಡದ್ದು ಅಂತ ಅಪರೂಪ ಕಾರ್ಯವನ್ನು ಬಹುತೇಕ ಪುಣ್ಯಾತ್ಮರೇ ನಾನು ಆರಂಭಕ್ಕೆ ಕೆನಲ್ ಆರಂಭ ಆಗ್ತಕ್ಕಂಥ ಸಂದರ್ಭ ಬಡಚಿ ಒಳಗೆ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮ ಮುಗಿಸ್ಕೊಂಡು ನಾನ್ ಬರೋ ಕಾಲಕ್ಕೆ ಶಾಸಕರು ಹೇಳಿದ್ರು, ನಾನೊಂದ್ ಸ್ವಲ್ಪ ಕೆನಾಲ್ ಮುಖಾಂತರ ಹಾತ್ ಬರ್ತೇನೆ ಬುದ್ಧಿ, ನೀವು ಮುಂದೆ ಹೋಗ್ರಿ ಅಂತ ಹೇಳಿದ್ರು. ಯಾಕ್ರಿ ಕೆನಾಲ್ ಮುಖಾಂತರ ಹೋಗ್ತೀರಿ ಅಂತ ಕೇಳಿದಾಗ, ಕೆಲವೊಂದು ಆರಂಭಕ್ಕಿರ್ತಕ್ಕಂಥ ರೈತರೆಲ್ಲ ತಾವೇ ನೀರು ತೆರ್ಕೊಂಡ್ ಬಿಡ್ತಾರ, ನಾವು ಆಫೀಸರ್ ಕೆಲವರು ಗೌರವ ಕೊಡ್ತಾರೆ, ಕೆಲವರು ಕೊಡ್ಲಿಕ್ಕಿಲ್ಲ. ನಾನೇ ಒಂದಿಷ್ಟು ಪ್ರತ್ಯಕ್ಷವಾಗಿ ಮುಂದೆ ನಿಂತಾಗ ಪ್ರತಿಯೊಬ್ಬ ರೈತರಿಗೆ ಅದು ನೀರು ಹೋಗಿ ಮುಟ್ತೈತಿ, ಆ ಕಾಳಜಿ ನಾನು ವಹಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದಾಗ ಇಂಥ ನಾಯಕರು ನಿಮಗೆ ಬೇಕಾಗಿರ್ತಕ್ಕಂಥದ್ದು ಬಂಧುಗಳು. ಯಾಕಂದ್ರೆ ಎಲ್ಲೋ AC ರೂಮ್ನೊಳಗೆ ಕೂತ್ಕೊಂಡು ನಿಮ್ಮೆಲ್ಲ ಕೆಲಸ ಆಗ್ತಕ್ಕಂಥದ್ದಲ್ಲ, ನಿಜವಾಗಿರ್ತಕ್ಕಂಥ ಜನರ ಜೊತೆಯಾಗಿ ಬೆರೆತು ಜನರ ನಾಡಿ ಮಿಡಿತನ ಅರಿತು ಕೆಲಸ ಮಾಡ್ತಕ್ಕಂಥವ್ರು. ಆಗ್ಲೇ ನಮ್ಮ ಶರಣರು ಹೇಳಿದ್ರಲ್ಲ,
ಹಿಂದೆ ಯಾವುದೋ ತೀರ್ಮಾನದೊಳಗೆ ಮೂರು ಎತ್ತುಗಳು ಒಂದ್ ಕಡೆ ಒಂದ್ ಕಡೆ ಬೇರೆ ಬೇರೆ ಆಗಿದ್ದು, ಇವತ್ತೇನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಹೂಡಿದ್ರ ಮೂರು ಗುರಿ ಎತ್ತ, ಆಡಿದ್ರ ಮೂರು ಮಾತತ್ತ, ಅದಕ್ಕೆ ಒಲಿಗೆ ಕಲ್ಲು ಮೂರು ಬೇಕತ್ತ. ಹಂಗೆ ಇವತ್ತು ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಮೂರು ರತ್ನಗಳು ಸಿಕ್ಕಿರ್ತಕ್ಕಂಥದ್ದು. ಆ ರತ್ನಗಳು ಯಾವಾಗಲೂ ಹೊಳಿತಿರ್ತಾವ. ಅದಕ್ಕೆ ಬಂಧುಗಳು, ನೀವು ಒಗ್ಗಟ್ಟವೇ ನಿಮಗೆ ಮುಖ್ಯವಾಗಿರ್ತಕ್ಕಂಥದ್ದು. ಅಂತ ಒಂದು ಒಗ್ಗಟ್ಟಿನ ಮಂತ್ರವನ್ನು ಜಪಿಸ್ತಕ್ಕಂಥ ಶಕ್ತಿಯನ್ನ ಶಿವಯೋಗಿಗಳು ನಿಮಗೆ ಕರುಣಿಸಲಿ. ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಶಕ್ತಿ ನಿಮಗೆ ಮತ್ತು ಇನ್ನಷ್ಟು ದೊರೀಲಿ ಅಂತಕ್ಕಂಥ ಆಶೀರ್ವಾದವನ್ನು ವ್ಯಕ್ತಪಡಿಸುತ್ತಾ, ಅದಕ್ಕಾಗಲೇ ಒಂದು ಬಹುತೇಕ ಇಲ್ಲಿ ಯಾರೋ ಎದ್ದು ಹೇಳಕತ್ತಾರೆ, ನಮಗೆ ನೀರ್ ಕೊನೆಗೆ ಬರ್ತಾವ, ನೀರ್ ಕೊನೆಗೆ ಬರ್ತಾವ ಅಂತ ಕೇಳಿದ್ರ. ಅದಕ್ಕೆ ಒಂದ್ ಮಾತಾ ಹೇಳ್ತಾ ಇದ್ರೆ, ಪ್ರತಿಯೊಬ್ಬರು ಪುಣ್ಯಾತ್ಮರೇ, ನಿಮ್ ಮನೆಯೊಳಗೆ ಯಾವ ರೀತಿ ದುಡ್ಡನ್ನು ಬಳಸ್ತೀರಿ, ಯಾವ ರೀತಿ ಒಂದು ಅಗಳನ್ನ ಅನ್ನನ್ನ ಕೆಳಗೆ ಚೆಲ್ಲಾರ್ದ ಬಳಸ್ತೀರಿ, ನಾವು ಬದುಕಬೇಕಂತಕ್ಕಂಥ ಮಂತ್ರ ಆರಂಭಕ್ಕೆ ಹೇಳ್ಯಾರ. ಬಹುತೇಕ ನಿಮ್ಮ ಊರಿಗೆ ನೀರ್ ಬಿಡ್ರಿ, ನಿಮ್ಮ ಊರಿಗೆ ಬಿಡ್ರಿ ಅಂತ ಹೇಳಿಲ್ಲ. ಇಡೀ ಕ್ಷೇತ್ರದ ಜನರಿಗೆ ಪ್ರತಿಯೊಬ್ಬರಿಗೆ ನೀರ್ ಹೋಗಿ ಮುಟ್ಟಬೇಕಾಗಿತ್ತಂದ್ರ ಹೊಟ್ಟಿ ತುಂಬಿಕೊಂಡು ನಾನು ಹೊಟ್ಟೆ ತುಂಬೈತಿ, ಇನ್ನೊಬ್ರದ್ದು ಮುಂದ್ ತುಂಬಬೇಕು ಅಂತಕ್ಕಂಥ ಪರಿಕಲ್ಪನೆ ಇತ್ತಂದ್ರ ನಿಮಗೆ ಮಳೆ ಆಗ್ತದ, ಮಳೆ ಆಗ್ತದ. ಇರ್ಲಿಲ್ಲ ಅಂದ್ರೆ ನಾನು ಅಷ್ಟೋ ಬದುಕಬೇಕಂದ್ರ ಹೊಳೆನ ಬತ್ತುವಾದಾಗ ನೀರ್ ಎಲ್ಲಿ ಬಿಡೋರು ಸಾವ್ಕಾರ, ನೀರ್ ಬಿಡ್ರಿ ನೀರ್ ಬಿಡ್ರಿ ಅಂದ್ರ ನಾವೆಲ್ಲರೂ ಪುಣ್ಯಾತ್ಮರ ಭಗವಂತನಿಗೆ ಪ್ರಾರ್ಥನೆ ಮಾಡ್ಕೊಳ್ಳೋದ. ಬಹಳ ಜನ ರೈತರು ಬಂದಿರಿ, ನೀವೆಲ್ಲರೂ ನಿಮ್ಮಲ್ಲಿ ಅತ್ಯಂತ ಕಳಕಳಿ ವಿನಂತಿ. ನಾವೆಲ್ಲ ಸತೀಶ್ರಪ್ಪಗಳ ಆರಾಧಕರಾಗಿತ್ತಂದ್ರ ಇವತ್ತು 21ನೇ ಶತಮಾನದ ಸಂತನ ನಾವು ಕಾಣ್ಬೇಕಾಗಿತ್ತಂದ್ರ ಅವ್ರೊಂದ್ ಸಂದೇಶ ಕೊಟ್ಟಾಗ್ಯಾರ ಕೊನೆಗಳಿಗೆ ಒಳಗ, ನನ್ನನ್ನು ನೋಡ್ಬೇಕಾಗಿತ್ತಂದ್ರ ಮರಗಳಲ್ಲಿ ನೋಡ್ರಿ, ಪುಸ್ತಕದಲ್ಲಿ ನಾನು ನೋಡ್ರಿ ಅಂತಕ್ಕಂಥ ಮಾತು ಹೇಳ್ಯಾರ. ನೀವು ಪ್ರತಿಯೊಬ್ಬ ರೈತ ಇವತ್ತು ಪ್ರತಿಜ್ಞೆ ಮಾಡ್ರಿ, ನನ್ನ ಮನೆಗೆ ಪ್ರತಿಯೊಂದು ಮನೆಗೆ 5 ಮರಗಳನ್ನ ನಾನು ನೆಟ್ಟೇ ನೆಡ್ತೇನೆ ಅಂತ.
ಭಾರತ ಅರಣ್ಯದಾಗ ಹೋಗೋದ್ರ ಕುದುರೆನೂ ಹೋತು, ಕುದುರೆ ಸವಾರಿನೂ ಎಲ್ಲೂ ಕಪ್ಪದು, ಕಾಡಿನಾಗ ಏನೂ ಸಿಗಲಿಲ್ಲ. ಹೆಂಗ ಮಾಡೋದ? 3 ದಿನ ರಾಜ ಅವ್ ಕುದುರೆ ಮತ್ತು ಕುದುರೆ ಸವಾರಿ ಹುಡುಕಾಡ್ರು ಸಿಗಲಿಲ್ಲ. ಇಲ್ಲಿ ಬೇಕಾದ ಪಂಚಾಮೃತ ಉಳ್ಳಾಕ ಕಾಡ್ ಅಡಿಯೊಳಗೆ ಯಾರೂ ಇಲ್ಲ. ಹೆಂಗ ಮಾಡ್ಲಿ? ನೀರು ಮುಷ್ಕೋ ಪಾನಿ ಚಾಯಿ, ಮುಷ್ಕೋ ಪಾನಿ ಚಾಯಿ, ನೀರ್ ಬೇಕು ನೀರ್ ಬೇಕು ನೀರ್ ಬೇಕಲ್ಲ ಅಂತ. ಅಲ್ಲಿ ಮಿಣಕ್ ಮಿಣಕ್ ಒಂದು ಗುಡಿಸ್ಲಿತ್ತು. ಗುಡಿಸ್ಲಿ ಒಬ್ಬ ವೃದ್ಧ ಮುದುಕ್ ಕೂತಿದ್ದ. ಯಾಕೋಪ ಹಿಂಗ್ಯಾಕ್ ಮಾಡ್ಲಾತಿ ಅಂತ ಅಂದ್ಕೂಡ್ಲೆ, ಇಲ್ಲ ನಾ ಮಹಾನ್ ರಾಜ ಆದ್ರ ಕರೆ ನೀರಿಲ್ಲ, ನೀ ಏಸ್ ದಿನ ಆತು ಕುಡ್ದಲ್ ನೀರ, ನಾ 3 ದಿನ ಆತು ನೀರ್ ಕುಡ್ದಿಲ್ಲ, ಇನ್ನೊಂದ್ ದಿನ ಬಿಟ್ರೆ ನೀ ಸಾಹಿತ್ಯ ಅಯ್ಯಪ್ಪ, ಅದಕ್ಕ ನೀರ್ ಕೊಡು ನೀರ್ ಕೊಡೋನು. ಅದಾವ ನನ್ನ ಕಡೆ ಖರೆ ಅರ್ಧ ಲೀಟರ್ ಬಾಟ್ಲಿ ಅಟ್ಟ ಐತೆ ನಾವು ಇಟ್ಟೇ ಅದಾವ, ನಾ ದಿನ ಇಟ್ಟೇ ಇಟ್ಟೇ ಕುಟು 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 ಕುಡಿದು ನಾನು ತೆಗಿಬೇಕಾಕೈತಿ. ಅದಕ್ಕೆ ನಿನಗೆ ನೀರು ಕೊಡ್ತೀನಿ ಕರೆ, ನನಗೆ ನೀ ಏನ್ ಕೊಡ್ತೀಯ ಅಂತ ಅಂದ ಕೂಡ್ಲೆ ಒಂದ್ 10 ಲಕ್ಷ ರೂಪಾಯಿ. ಹೇ ಮಳ್ಳ 10 ಲಕ್ಷ ಕುಡಾಯನಂದ. ಇವಾಗ ಕೋಟಿ ಕೊಡ್ತಾನಂದ, 1 ಕೋಟಿ ಕೊಟ್ಟರು ಕುಡಂಗಿಲ್ಲ, 500 ಕೋಟಿ ಕೊಡ್ತಾನೆ, ಏನ್ ಕೊಟ್ಟರು ಕುಡಂಗಿಲ್ಲ. ಏನಾರ ಬೇಕ್ರಿ ಹೇಳ್ರಿ ಅಂದ ಕೂಡಲೇ, ಇನ್ನ ಹೇಳಿ ಏನ್ ಕೊಡ್ತೀಯ ಅಂತ ಅಂದ ಕೂಡಲೇ, ನನ್ನ ಪ್ರಾಣ ಉಳಿಬೇಕಾಗೈತ್ರಿ, ನಾನು ಅರ್ಧ ರಾಜ್ಯವನ್ನೇ ಕೊಡ್ತೇನೆ ಅಂದ ಕೂಡಲೇ, ಹೇ ಅದಕ್ಕೂ ನಾ ಕುಡುದಿಲ್ಲ ತಾನು, ಅರ್ಧ ರಾಜ್ಯನೂ ಕುಡುದಿಲ್ಲ ತಾನು. ನನ್ನ ಅರ್ಧ ಲೀಟರ್ ನೀರಿನ ಬೆಲೆ ನಿನ್ನ ಅರ್ಧ ರಾಜ್ಯ ಕಿಮ್ಮತ್ ಮಾಡ್ತಾರೆ. ನೀರ ದೇವರಣ್ಣ ಎಟ್ಟ ಭಾರಿ ಐತಿ ನೋಡ ತಂದು ಕೂಡ್ಲೆ, ಅವಾಗ ಹೆಂಗಪ್ಪ ಹೆಂಗಪ್ಪ ಅಂತಂದು ಕೂಡ್ಲೆ, ಇಡೀ ಸಮಸ್ತ ರಾಜ್ಯವನ್ನ ಕೊಡ್ತು ನಿನಗ, ನನಗೆ ನೀರು ಕೊಡು ಅಂದಾಗ, ಅವಾಗ ನೋಡಪ್ಪ ನಿನ್ನಲ್ಲಿ ಅಹಂಕಾರ ನಾಶ ಆತು, ನೀ ಸೋತಿ, ಈ ನೀರಿನ ಬೆಲೆ ಎಟ್ಟಾಯ್ತು ನಿನ್ ಗುರ್ತಾತು, ನಿನ್ನ ಯಾವ ರಾಜ್ಯನೂ ಬೇಡ, ನಾ ಎಲ್ಲಾ ತ್ಯಾಗ ಮಾಡಿ ಬಂದನು, ನೀ ತುವಾ ಅಂತಕ್ಕಂಥ ಮಾತನ್ನು ಹೇಳಿದಾಗ ಆ ನೀರಿಗೆ ಒಂದು ಮಹತ್ವ ಬರ್ತೈತಿ. ಅಂತ ನೀರಿನ ಕಾಳಜಿ ಉಳ್ತಕ್ಕಂಥ ಅವಾಗೇನೋ ಹಿಂದಕಡೆ ನಜೀರ್ ಸಾಹೇಬ್ರ ಇದ್ದತ್ತ, ಈಗಿನ ನೀರು ಸಾಹೇಬ್ರು ಯಾರು ಇದ್ರೆ ಅವ್ರು ನಮ್ಮ ಲಕ್ಷ್ಮಣಣ್ಣ ಸವದಿ ಅವ್ರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮೊದಲ ನಮ್ಮ ಪ್ರವಚನಕಾರರು ಹಂಗ ಹತ್ತು ಕುಂಡ್ರೋದಾಗಬಾರ್ದು, ಯಾಕ್ರಿ ಹಂಗ ನಮ್ದು ಹಂಗ ಜಗ್ಗ ಅವ್ರು ಜಗ್ಗ ಅವ್ರು ಜಗ್ಗ ಅವರು ಅದು ಹಂಗಾಗಬಾರ್ದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಪೂಜ್ಯರು ಇನ್ನೂ ಗಣ್ಯಾತಿ ಗಣ್ಯರು ಮಾತಾಡೋರ್ದಾರ. ಈ ಕ್ಷೇತ್ರದ ಅಭಿವೃದ್ಧಿ ನಾ ಸುಳ್ಳು ಮಾತಾಡಲ್ಲ. ಈ ಮೂರು ಮಂದಿ ಮಾತ್ರ ಹಿಂಗ ಒಕ್ಕಟ್ಟಿನಿಂದ ಉಳಿದ್ರಪ್ಪ ಅಂತಂದ್ರೆ ಉಳಿತಾರು. ಈ ಅಥಣಿ ಕ್ಷೇತ್ರ ಬೆಂಗಳೂರದವ್ರು ಬಂದು ನೋಡುವಂಗ ಆಕತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದು ಶಿವಗಳ ಕೃಪಾ ಮತ್ತು ಸಿದ್ಧಾರೂಢರ ಕೃಪಾ, ಬಸವಾದಿ ಶಿವಶರಣರ ಕೃಪಾ ಐತಿ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಅಣಿವರ ಮಾಡುದು. ಬೇರೆ ದೇವರು ಬೇಸಾಯ ನಮ್ದು ಮಳೆ ಆಶ್ರಿತ ಭೂಮಿಗಳು. ನಾವು ಮ್ಯಾಲ್ ನೋಡೋರು, ನೀವು ಮ್ಯಾಲ್ ನೋಡಂಗಿಲ್ಲ, ನೀವು ಕೆಳಗೆ ನೋಡ್ತೀರಿ. ಕಿನಾಲ್ ಕಡೆ ಲಘು ಬರಲಿ ತಿಳ್ಕೊಂಡು ನಾವು ಮ್ಯಾಲ್ ನೋಡೋರು, ನೀವು ಕೆಳಗೆ ನೋಡೋರು. ಆದ್ರೆ ಈ ನೀರಾವರಿ ಕ್ಷೇತ್ರದಾಗ ಏನ್ ಮಾತಾಡಬೇಕು? ಆದ್ರೂ ಸುಮ್ಮೊಂದ್ ಎರಡು ಮಾತ. ನೀರದೇವರಣ್ಣ ನಿರಂಜನ ಪ್ರಭುವ ಕಾಣಿರಣ್ಣ ತಿಳಿದ ಒಂದು ಕಡೆ ಅಲ್ಲಮ ಪ್ರಭುಗಳೇ ಹೇಳ್ತಾರ ಒಂದು ಕಡೆ, ನೀರದೇವರ ನಿರಂಜನ ಪ್ರಭುವ ಕಾಣಿರಣ್ಣ, ಯಾವ ರಂಜನಿಗೆ ಸಿಗಲಾರದಂತ ಒಂದು ಮಹಾನ್ ಶಕ್ತಿ ಐತಿ ಅದು. ಆ ಶಕ್ತಿಯನ್ನು ನೀವು ಒಲಿಸಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಏನ್ ಬೇಕಪ್ಪ ಅಂತಂದ್ರೆ ನೀರೇ ಬೇಕು. ಯಾವ ದೇವರಿಗೆ ಏನು ನಡೆಯ, ನೀವು ಏನೆಲ್ಲ ಬಂಗಾರ ಹಾಕಬಹುದು, ಬೆಳ್ಳಿ ಹಾಕಬಹುದು, ತುಪ್ಪ ಸುರಬಹುದು, ಬೇಕಾದಂತ ಪಂಚ ಅಮೃತಗಳನ್ನ ಹಾಕಿದ್ರು ಸಹಿತ ನಮಗ ಒಲಿತಕ್ಕಂತಹ ಶಿವ ಎದರಿಂದ ಒಲಿತಪ್ಪ ಅಂದ್ರ ಜಲಪ್ರಿಯ ನಮ್ಮ ಶಿವ ಅನ್ನುವಂತೆ ಅದಕ್ಕೆ ನೀರದೇವರಣ್ಣ ನಿರಂಜನ ಪ್ರಭುವ ಕಾಣಿರಣ್ಣ ತಿಳ್ಕೊಂಡು, ಅನ್ನಂ ಬ್ರಹ್ಮ ಜಲಂ ವಿಷ್ಣು ಭೋಕ್ತಾ ಶಿವ ತಿಳ್ಕೊಂಡು, ಈ ಜಗತ್ತಿನಲ್ಲಿ ಮೂರೇ ಮೂರು ದೇವರುಗಳದಾವ, ಮತ್ಯಾವ ದೇವರುಗಳಿಲ್ಲ. ಅನ್ನ ದೇವರ ಮುಂದೆ ಇನ್ನೂ ದೇವರುಗಳೇ ಇಲ್ಲ ತಿಳ್ಕೊಂಡು ನಮ್ಮ ಸಿದ್ದೇಶ್ವರಪ್ಪ ಅವ್ರು ಹೇಳ್ತಿದ್ರು. ಅನ್ನ ಅಂದ್ರೆ ಏನೈತಪ್ಪ ಅಂದ್ರೆ ಒಂದು ಪರಬ್ರಹ್ಮ ಸ್ವರೂಪ ಐತಿ, ನೀರಂದ್ರೆ ವಿಷ್ಣು ಐತಿ. ಅನ್ನ ಪರಬ್ರಹ್ಮ, ಅನ್ನ ಅಂದ್ರೆ ಪರಬ್ರಹ್ಮ ಅಂದ್ರೆ ಸೃಷ್ಟಿ ಮಾಡುವ ಬ್ರಹ್ಮ, ನೀರ ಅಂದ್ರೆ ವಿಷ್ಣು, ಎಲ್ಲರಿಗೂ ಪಾಲನೆ ಮಾಡ್ತಕ್ಕಂಥ, ಎಲ್ಲರಿಗೂ ಕುಡಿಸಾವ. ಈ ನೀರ ಅನ್ನ ತಗೊಳ್ಳೋರು ಯಾರಪ್ಪ ಅಂತಂದ್ರ ಅವನೇ ಭೋಕ್ತಾ ಶಿವ ಅಂತಕ್ಕಂಥ ಮಾತು ಹೇಳ್ತಾರೆ. ಮೂರು ಮಾತು ಬಹಳ ಮಹತ್ವದವು. ಒಂದು ಅನ್ನ, ಒಂದು ನೀರ, ತಗೊಳ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಶಿವ. ಶಿವನ ಬರ್ಬೇಕಂತ ಹಿಂಗೆಲ್ಲ ಮತ್ತೆ ಜಡಿ ಬಿಟ್ಟವ, ಕೊಳ್ಳಗಾವ ಕೊಂಡವ, ಪಾರ್ವತಿನ ಕರ್ಕೊಂಬರುದಲ್ಲ. ಜಗತ್ತೆಲ್ಲ ಶಿವಮಯ ಇದು. ಲಿಂಗ ಮಧ್ಯೆ ಜಗತ್ ಸರ್ವಂ ಲಿಂಗ ಭಯಾತ್ ಪರಂ ನಾಸ್ತಿ ಅನ್ನುವಂತೆ ಇದೆಲ್ಲವೂ ಶಿವಮಯ ಐತಿ, ಅವರೇ ಕುಡಿಯವ್ರದ ನೀರ. ಅದಕ್ಕೆ ಇವತ್ತಿನ ದಿವಸ ನೀರಿನ ಬೆಲೆ, ನೀರ್ ಎಷ್ಟೈತಿ, ನೀರು ಅಂದ್ರೆ ಏನು ಅಂತಕ್ಕಂಥದ್ದನ್ನ ಒಂದ್ ಎರಡು ಮಾತಿನಾಗ ಹೇಳಿ ನಾ ಮುಗಿಸ್ಬಿಡ್ತನು. ಭಗೀರಥ ಮಹಾರಾಜ ಅಂತಕ್ಕಂಥ ಅವಾಗ 1000 ವರ್ಷ ತಪಸ್ಸು ಮಾಡಿ ಧರೆಗೆ ಗಂಗೆ ಅಂತಂದವ. ಅದಕ್ಕೆ ಏನ ಮಾಡುದಾರ, ಭಗೀರಥ ಮಾಡ್ರಿ ಭಗೀರಥ ಮಾಡ್ರಿ ಅಂದ್ರ, ಭಗೀರಥ ಇದ್ರ ಅರ್ಥ ಏನಪ್ಪಾ ಅಂದ್ರ ಪ್ರಯತ್ನ. ಎಷ್ಟು ಪ್ರಯತ್ನ ಮಾಡ್ತೀರಿ, ಪ್ರಯತ್ನೇಚಿ ಪ್ರಯತ್ನೇಚಿ ಕನಲಗಡಿತ ವಾಳು ತೇಲಿ ಹೀಗಳೆಯ ತಿಳ್ಕೊಂಡು ತುಕಾರಾಮರು ಒಂದ್ ಕಡೆ ಹೇಳ್ತಾರೆ, ಯಾರ ಪ್ರಯತ್ನ ಮಾಡ್ತಾರೋ ಕೈಯಾಗ ಉಸುಕ್ ಕಸ ಕಸ ತಿಕ್ಕಿರ ನಿನ್ನ ಪ್ರಯತ್ನಕ್ಕ ಇದು ಎಣ್ಣೆ ಬೀಳತ್ತೆ, ಅಂದ್ರೆ ಎಣ್ಣೆ ಸಹಿತ ಬೀಳತೈತಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದನ್ನೇ ಫಾಲೋ ಮಾಡಿ ಭಗೀರಥ ಎಷ್ಟೋ ಮಂದಿ ಇಂಜಿನಿಯರ್ಗಳು ಕೆಡ್ಸಾವ್ರ ಒಂದು, ಇವ ಪಾರ್ವತಿ ಕೆಡ್ಸಕ್ಕಿ, ವಿಷ್ಣು ಕೆಡ್ಸಾವ, ಬ್ರಹ್ಮ ಕೆಡ್ಸಾವ, ಇವ್ ನೀರು ಭೂಲೋಕದಾಗ ಬಿಟ್ಟಾರ ನಮ್ಮ ಗತಿ ನಮ್ನ ಯಾರು ಪೂಜೆ ಮಾಡ ತಿಳ್ಕೊಂಡು ಅವ್ ಎಷ್ಟು ಡ್ಯಾಮ್ ಕಟ್ತಾವಂದ್ರೆ ಎಲ್ಲ ಒಂದು ಗಚ್ಚಿನಾಗ ಹೊಡೆದು ಬಿಡವ್ರು.
ಆದ್ರೂ ಅದು ಗಟ್ಟಿ ನಿಲ್ಲಬೇಕಾಗಿತ್ತಾರೆ. ಎಷ್ಟು ದಿನ ಹಿಡಿತಪ್ಪ ಅಂದ್ರೆ 1000 ವರ್ಷ ಹಿಡಿತು. ಆ 1000 ವರ್ಷದಿಂದ ಧರೆಗೆ ಗಂಗೆಯನ್ನು ತಂದು ಬಿಟ್ಟಂತ ಭಗೀರಥ. ಅಂಥ ಭಗೀರಥರು ನಮ್ಮ ಭಾಗದಲ್ಲಿ ಯಾರಪ್ಪ ಅಂತಂದ್ರೆ ಅವರೇ ನಮ್ಮ ಲಕ್ಷ್ಮಣನ ಸವದಿ ಅಂತಕ್ಕಂಥ ಮಾತನ್ನ ನಾವು ಮರಿಬಾರದು. ಇನ್ನು ಮುಂದಿನ ದಿನಮಾನದಲ್ಲಿ ಈ ಭಾಗದಲ್ಲಿ ನಮ್ಮ ಮರಡಿ ಏರಿಯಾ ಬರ್ತಕ್ಕಂಥ ಕೊಟ್ಟಲಿ ಹಿಡ್ಕೊಂಡು ಒಂದು 1500 ಕೋಟಿ ರೂಪಾಯಿ ಒಂದು ಯೋಜನೆಯನ್ನು ಹಾಕಿ ಎಲ್ಲರಿಗೂ ಸಮಗ್ರ ನೀರಾವರಿ ಮಾಡುವಂತಹದ್ದು ಅವರೊಂದು ಏನಪ್ಪಾ ಅಂದ್ರೆ ಒಂದು ಕ್ಷಾತ್ರ ತೇಜ ಐತೆ ಅವರಲ್ಲಿ. ಮತ್ತು ಇವು ಮೂರು ಮಂದಿ ಹೆಂಗದಾರಪ್ಪ ಅಂತಂದ್ರೆ ಇವರು ತ್ರಿಮೂರ್ತಿ ಸ್ವರೂಪದಾರ. ಇವ್ರು ಮೂರು ಮಂದಿ ಮುಟ್ಟಿಗೆ ಗಟ್ಟಿ ಹಿಡ್ಕೊಂಡು ಇಲ್ಲಿ ಹಿಡಿದ್ರಂದ್ರೆ ಇದನ್ನ ಹೋಗಿ ವಿಧಾನಸೌಧ ಬಿಡ್ಸರಂದ್ರೆ ಇಡೀ ವಿಧಾನಸೌಧನೇ ಗಡಗಡ ಅಂತಕ್ಕಂಥ ಒಂದು ಶಕ್ತಿ ಇವರಲ್ಲಿ ಐತಿ. ಇವು ಮೂರು ಮಂದಿ ಏನಪ್ಪಾ ಅಂತಂದ್ರೆ ಇವರು ತ್ರಿಮೂರ್ತಿಗಳು ಇವತ್ತಿನ ಕ್ಷೇತ್ರದ ಅಭಿವೃದ್ಧಿಗಾಗಿ ನಿಜವಾಗಿ ಶ್ರಮಿಸ್ಲತ್ತಾರ, ಶ್ರಮಿಸ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಯಾವುದೋ ಒಬ್ಬ ರಾಜ ನಮ್ಮಂಗ ಹಂಗ ವಾಕ್ಯ.